ಇರುವಂತ ವಿಷಯ ಸುಮಾರು ವರ್ಷಗಳ ಕಾಲ, ಅಂದ್ರೆ ಸುಮಾರು ಎರಡು ನೂರು ಆರು ವರ್ಷಗಳ ಹಿಂದೆ ಮಹಾರಾಷ್ಟ್ರದ ಪುಣೆ ಅಂತ ಜಿಲ್ಲೆಯಲ್ಲಿರ್ತಕ್ಕಂಥ ಭೀಮಾ ನದಿಯ ತೀರದಲ್ಲಿರ್ತಕ್ಕಂಥ ಕೊರೆಗಾವ ಅನ್ನುವಂತ ಸ್ಥಳದಲ್ಲಿ ಅಸ್ಪೃಶ್ಯ ಜನಾಂಗದ ಇರ್ತಕ್ಕಂಥವ್ರಿಗೂ ಮತ್ತು ಆಗಿರ್ತಕ್ಕಂಥ ಎರಡನೇ ಬಾಜಿರಾಯನ ಇವರಿಗೂ ಯುದ್ಧವಾದಂತ ಸಂದರ್ಭದಲ್ಲಿ ಇವತ್ತೇನು ಎಲ್ಲಾ ಬಂಧುಗಳು ಪೇಶ್ವೆಗಳು ಇದ್ದಂತ ಸಂದರ್ಭದಲ್ಲಿ ಬ್ರಿಟಿಷರು ಈ ದೇಶಕ್ಕೆ ಈ ದೇಶವನ್ನ ಆಳ್ವಿಕೆ ಮಾಡುವಂತ ಸಂದರ್ಭದಲ್ಲಿ ಏನು ಮೂರನೇ ಆಂಗ್ಲ ಮಹಾಯುದ್ಧ, ಆಂಗ್ಲ ಮತ್ತು ಮರಾಠ ಮರ ಮಹಾಯುದ್ಧ ಏನ ಆಗಿದ್ದಂತ ಸಂದರ್ಭದಲ್ಲಿ ಈಗಾಗಲೇ ಎರಡನೇ ಆಂಗ್ಲ ಮರಾಠ ಯುದ್ಧದಲ್ಲಿ ಸೋತಂತ ಪೇಶ್ವೆಯರು, ಅಂದ್ರೆ ಎರಡನೇ ಬಾಜಿರಾಯನ ನೇತೃತ್ವದ ಪೇಶ್ವೆ ಸಂಸ್ಥಾನ ಮತ್ತೆ ಮೂರನೇ ಆಂಗ್ಲ ಮರಾಠ ಯುದ್ಧದಲ್ಲಿ ಸಂದರ್ಭದಲ್ಲಿ ಮತ್ತೆ ಸೋಲ್ತೀವನ್ನ ಭೀತಿಯಲ್ಲಿ ಇರ್ತಕ್ಕಂತ ನಮ್ಮ ಮಹಾರ್ ಜನಾಂಗ ಆಗಿರ್ತಕ್ಕಂತ ನಮ್ಮ ಸಿದ್ದನಾಯಕ ನೇತೃತ್ವದಲ್ಲಿ ನಾವು ನಿಮ್ ಜೊತೆಗಿರ್ತೇವೆ, ನಿಮ್ ಜೊತೆಗೆ ಇದ್ದು ಬ್ರಿಟಿಷ್ ವಿರುದ್ಧ ಹೋರಾಟ ಮಾಡ್ತೀವಿ ಅಂತ ಹೇಳಿ ಕೇಳ್ಕೊಂಡಾಗ ಆ ಪೇಶ್ವೆಗಳು, ಆ ಬಾಜಿರಾಯ ಅದನ್ನ ತಿರಸ್ಕರಿಸಿ, ಇಲ್ಲ ನಾವು ಬ್ರಿಟಿಷ್ ಜೊತೆ ನಾವೇ ಹೋರಾಟ ಮಾಡ್ತೀವಿ ಅಂತ ಅವಶ್ಯಕತೆ ಇಲ್ಲ ಅಂತ ಹೇಳಿ ನಮ್ಮನ್ನ ಅವಮಾನ ಮಾಡಿದ್ರು. ಆ ಅವಮಾನ ಮಾಡಿದಂತ ಅವಮಾನ ಇರ್ತಕ್ಕಂತ ಎಲ್ಲಾ ನಮ್ಮ ಸಿದ್ದನಾಯಕರ ನೇತೃತ್ವದ ಎಲ್ಲಾ ಅಸ್ಪೃಶ್ಯ ಜನಾಂಗದವರು ಒಂದು ಮೆಟ್ಟಿ ನಿಂತು ಇವ್ರಿಗೆ ನಾವು ಪಾಠ ಕಲಿಸಲೇಬೇಕು ಅನ್ನುವಂತ ನಿಟ್ಟಿನೊಳಗೆ ಇದ್ದಂತ ಸಂದರ್ಭದಲ್ಲಿ, ಅದೇ ಸಂದರ್ಭದಲ್ಲಿ ಬ್ರಿಟಿಷರು ಇವ್ರನ್ನ ಮಹಾರ್ ಜನಾಂಗವನ್ನ ನಮ್ಮ ಅಸ್ಪೃಶ್ಯ ಜನಾಂಗದವರನ್ನ ಅಪ್ರೋಚ್ ಮಾಡ್ಕೊಂಡು ನೀವು ನಮ್ ಜೊತೆ ಯುದ್ಧಕ್ಕೆ ಬರ್ರಿ ಅಂದಾಗ ಅವ್ರು ಯುದ್ಧಕ್ಕೆ ಹೋಗ್ತಾರೆ ಅವ್ರ ಪರವಾಗಿ. ಅವಾಗ ಕೇವಲ ಐದ್ನೂರು ಜನ ಇರ್ತಕ್ಕಂತ ಅಸ್ಪೃಶ್ಯ ಜನಾಂಗ ಸುಮಾರು ಇಪ್ಪತ್ತೆಂಟು ಸಾವಿರ ಜನಾಂಗ ಇರ್ತಕ್ಕಂಥ ಪೇಶ್ವೆ ಬ್ರಾಹ್ಮಣ ಸಮುದಾಯದ ಪೇಶ್ವೆ ಜನಾಂಗದ ವಿರುದ್ಧವಾಗಿ ಹೋರಾಟವನ್ನ ಮಾಡಿ ಜಯವನ್ನ ಗೆಲ್ಲಿಸ್ತಾರೆ. ಅದು ಈ ದೇಶದ ದೊಡ್ಡ ಸ್ವಾಭಿಮಾನದ ಗೆಲುವು.
ಅವ್ರು ಉಗುಳಿರ್ತಕ್ಕಂಥ ಉಗುಳು ಕೂಡ ಏನಾಗ್ತಿತ್ತು, ನೆಲದ ಮೇಲೆ ಇರಬಾರ್ದು ಅಂತ ಪರಿಸ್ಥಿತಿ ಇತ್ತು. ಆಮೇಲೆ ಬಹಳ ಹೀನವಾಗಿ ನಮ್ಮನ್ನ ನಡ್ಕೊತಿದ್ರು. ಆ ನಮ್ಮವ್ರು ಹೆಂಗಾಗಿತ್ತಪ್ಪ ಅಂದ್ರೆ ಪರಿಸ್ಥಿತಿ, ಅವ್ರು ಏನಾದ್ರು ಬೀದಿಯಲ್ಲಿ ಓಡಾಡ್ಬೇಕಪ್ಪ ಅಂತಂದ್ರೆ ಕೊಳ್ಳಲ್ಲಿ ಒಂದು ಮಡಿಕೆ ಕಟ್ಕೊಂಡು ಹಿಂದೊಂದು ಪರ್ಕಿ ಕಟ್ಕೊಂಡು ಹೋಗ್ತಕ್ಕಂತ ಒಂದು ಪರಿಸ್ಥಿತಿ. ಯಾಕಪ್ಪ ಅಂತಂದ್ರೆ ಉಗುಳಿದ್ರೆ ಅದೇ ಮಡಿಕೆಯಲ್ಲಿ ಉಗುಳ್ಬೇಕು. ನಂತರ ಅವ್ರು ಓಡಾಡ್ತಕ್ಕಂಥ ಹೆಜ್ಜೆ ಗುರುತು ಕೂಡ ಆ ಭೂಮಿ ಮೇಲೆ ಇರಬಾರ್ದು ಅನ್ನೋ ಪರಕೆ ಅಂತಕ್ಕಂಥದ್ದು ಏನದನ್ನ ಅದನ್ನ ಅಳಿಸ್ಕೊಂಡು ಹೋಗ್ಬೇಕು ಅಂತ ಹೀನ ಸ್ಥಿತಿಯಲ್ಲಿ ನಮ್ಮವ್ರು ಬದುಕ್ತಾ ಇದ್ರು. ಇಂಥ ಸ್ಥಿತಿಯನ್ನು ನೋಡಿರ್ತಕ್ಕಂತ ಅಲ್ಲಿರ್ತಕ್ಕಂತ ನಮ್ಮ ನಾಯಕರಾಗಿರ್ತಕ್ಕಂತ ಸಿದ್ದನಾಥ್ ಅವರು, ನಂತರ ಭೀಮ್ ನಾಯಕ್ ಅಂತ ಅವರು ಏನ್ ಮಾಡ್ತಾರೆ, ಈ ಪೇಶ್ವರ ವಿರುದ್ಧವಾಗಿ ಒಂದು ದೊಡ್ಡ ಹೋರಾಟವನ್ನ ಮಾಡ್ಬೇಕಂತಕ್ಕಂತ ಒಂದು ತೀರ್ಮಾನವನ್ನ ತಗೊಂತಾರೆ. ಆದ್ರೆ ಅದರಲ್ಲಿ ಕೂಡ ಏನಾಗ್ತೈತಿ, ಪರ ವಿರೋಧ ಬಂದಾಗ ಸಿದ್ದು ನಾಯಕ್ ಅವ್ರು ಏನ್ ಮಾಡ್ತಾರೆ, ನಾನು ಪೇಶ್ವರನ್ನ ಮನವೊಲಿಸ್ತೀನಿ ಅಂತಕ್ಕಂಥ ಮಾತನ್ನ ಹೇಳ್ಬಿಟ್ಟು ಪೇಶ್ವರ ಹತ್ರ ಹೋಗಿ ಮಾತಾಡ್ತಾರೆ. ದಯಮಾಡಿ ನಮ್ಮರಿಗೆ ಇನ್ನು ಮುಂದೆ ಸಮಾನತೆ ಕೊಡಿ, ಇದ್ದೀರಿ ಈ ರಾಜ್ಯದಲ್ಲಿ ನಾವು ಬದುಕಲಿಕ್ಕೆ ಅವಕಾಶ ಕೊಡಿ, ನಾವು ನಿಮ್ ಜೊತೆಗೆ ಹೋರಾಟ ಮಾಡ್ತೀವಿ, ಬ್ರಿಟಿಷರ ವಿರುದ್ಧ ಹೋರಾಟ ಮಾಡಿ ಈ ರಾಜ್ಯವನ್ನು ಉಳಿಸ್ತೀವಿ ಅಂತಕ್ಕಂಥ ಮಾತನ್ನ ಹೇಳಿದಾಗ ಎರಡನೇ ಪೇಶ್ವ ಬಾಜಿರಾವ್ ಅವರು ಆ ಒಂದು ನಮ್ಮ ಸಿದ್ದು ನಾಯಕನ ಏನ್ ಮಾಡ್ತಾರೆ, ಕಾಲಲ್ಲಿ ಒತ್ತು, ಚಪ್ಪಲಿ ಗಾಲಿಯಲ್ಲಿ ಒತ್ತು ಅವನನ್ನ ಹೀನಾಮಾನ ಮಾಡ್ಬಿಟ್ಟು ಏನು ಅರಮನೆಯಿಂದ ಹೊರಗೆ ದಬ್ತಾರೆ. ಇದನ್ನ ನೋಡಿರ್ತಕ್ಕಂಥ ನಮ್ಮ ಎಲ್ಲಾ ಜನ ಕೂಡ ಆವತ್ತು ಆ ಪೇಶ್ವ ವಿರುದ್ಧ ತೊಡೆ ತಟ್ಟಿ ಈ ಭೀಮಾ ಕೊರೆಗಾಂವ್ ಯುದ್ಧದಲ್ಲಿ ಭಾಗವಹಿಸಿ ಆ ದೊಡ್ಡದಾಗಿರ್ತಕ್ಕಂಥ ಜಯವನ್ನ ಸಾಧಿಸ್ತಾರೆ. ಇದು ಈ ದೇಶದಲ್ಲಿ ನಡೆದಿರ್ತಕ್ಕಂಥ ಒಂದು ದೊಡ್ಡದಾಗಿರ್ತಕ್ಕಂಥ ಘಟನೆ ಆವತ್ತು ನಡೆದಿರ್ತಕ್ಕಂಥದ್ದು. ಇವತ್ತು ಈ ದೇಶದಲ್ಲಿ ಒಂದು ಅವತ್ತು ನಡೆದಿರ್ತಕ್ಕಂಥ ಒಂದು ಹೋರಾಟ ಅಂತಕ್ಕಂಥದ್ದು ದಲಿತರ ಸ್ವಾಭಿಮಾನದ ಹೋರಾಟ, ದಲಿತರ ಸಮಾನತೆ ಹೋರಾಟ ಅಂತಕ್ಕಂಥ ಮಾತನ್ನು ಹೇಳಿಕ್ ಇಷ್ಟಪಡ್ತಾ ಇದ್ದೇನೆ. ಆದ್ದರಿಂದ
ಮಾಡಿದಂತ ಮಣಿಯವರಿಗೆ ನಾವೆಲ್ಲರೂ ಕೂಡ ಅತ್ಯಂತ ಹೃದಯಪೂರ್ವಕವಾಗಿ ಸನ್ಮಾನವನ್ನು ಮಾಡ್ತಾ ಇದ್ದೇವೆ.
ಜೈ ಭೀಮ್, ಜೈ ಭೀಮ್, ಜೈ ಭೀಮ್, ಜಿಂದಾಬಾದ್ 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 ಜಿಂದಾಬಾದ್.
ಎಲ್ಲರಿಗೂ ಧನ್ಯವಾದ. ಈ ಕಾರ್ಯಕ್ರಮವನ್ನು ಇವತ್ತು ದಲಿತ ಮುಖಂಡರು ಆಗಿರ್ತಕ್ಕಂಥ
ಎಲ್ಲ ಮುಖಂಡರು.
ಎಲ್ಲಾ ನಮ್ಮ ಕಾಲೋನಿಯ ಹಿರಿಯ ಮುಖಂಡರು ಮತ್ತು ನನ್ನೆಲ್ಲಾ ಮಿತ್ರರು ಮತ್ತು ಪೊಲೀಸ್ ಸಿಬ್ಬಂದಿ ವರ್ಗ ಮತ್ತು ಪತ್ರಿಕಾ ಮಾಧ್ಯಮದವರು ಹಾಗೂ ಇತರೆ ಎಲ್ಲಾ ಸಮುದಾಯದವರು ಬಂದು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ಈ ಕಾರ್ಯಕ್ರಮವನ್ನು ಈಗ ನಾವೆಲ್ಲರೂ ಪುಷ್ಪವನ್ನು ಅರ್ಚನೆ ಮಾಡೋದ್ರ ಮೂಲಕ ಪುಷ್ಪವನ್ನು ವೈಭವ ಬಾಬಾ ಸಾಹೇಬರ ಒಂದು ಒಂದು ವಿಜಯ ಸ್ತಂಭ ಮತ್ತು ಭೀಮಾ ಕೊರೆಗಾಂವ್ ವಿಜಯ ಸ್ತಂಭಕ್ಕೆ ಪುಷ್ಪಾರ್ಚನೆ ಮಾಡೋದ್ರ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ಕೊಡೋಣ.
ಅಣ್ಣ, ಪುಷ್ಪಾರ್ಚನೆ ಮಾಡಿ ಆಮೇಲೆ.
ಬಂಧುಗಳೇ, ಎಲ್ಲರೂ ಕೂಡ ಈ ಒಂದು ಕಾರ್ಯಕ್ರಮವನ್ನು ಇತಿಹಾಸ ಸ್ಮರಣೆಗಾಗಿ ಪುಷ್ಪಾರ್ಚನೆ ಮಾಡ್ಕೋಬೇಕಂತ ಕೇಳ್ಕೊಳ್ತಾ ಇದ್ದೀನಿ.
ಜೈ ಭೀಮ್, ಜೈ ಭೀಮ್, ಜೈ ಭೀಮ್, ಜೈ ಭೀಮ್, ಜೈ ಭೀಮ್.